Myself Amrutha S Ramajogihalli. ನಾನು ಮತ್ತು ಮಾರುತಿ ನಮ್ಮ ಮಾಮನೇ ಐದು ವರ್ಷದಿಂದ ಪ್ರೀತಿ ಮಾಡ್ತಿದ್ವಿ. ನಮ್ಮ ಮನೆಯವರು ಅದಕ್ಕೆ ವಿರುದ್ಧ ಆಗ್ತಿದ್ದಾರೆ. ಅವ್ನ್ದೇನು ತಪ್ಪಿಲ್ಲ, ನಾನೇ ಕರ್ಕೊಂಡೋಗಿದ್ದೀನಿ. ಅವ್ನು ಹಾಸ್ಪಿಟ್ಲಾಗಿದ್ದ, ನಾನೇ ದುರ್ಗಕ್ಕೆ ಹೋಗಿ ಅವ್ನು ಹಾಸ್ಪಿಟ್ಲಿಂದ ಕರ್ಕೊಂಡೋಗಿ ನಾನೇ ಮದುವೆ ಆಗಿದ್ದೀನಿ. ಇದರಲ್ಲಿ ಯಾರ್ದು ಭಾಗಿ ಇಲ್ಲ. ನನ್ನ ನಾನೇ ಕರ್ಕೊಂಡೋಗಿ ನನ್ನ ಸ್ವಇಚ್ಛೆಯಿಂದನೇ ನಾನು ಮದುವೆ ಆಗಿರೋದು ಅವನ್ನ. ನಾನು ಮೇಜರು, ನಾನು ಯಾರ ಮಾತು ಕೇಳಲ್ಲ. ನಮ್ಮ ತಂದೆ ತಾಯಿ ಏನೇ ಮಾಡ್ತೀನಿ ಅಂದರೂ ನಾನು ತಲೆ ಕೆಡ್ಸ್ಕೊಳಲ್ಲ. ನಾನು ಅವನೇ ಬೇಕು, ನಾನು ಇದ್ದರೂ ಅವನ ಜೊತೆಗೆ ಇರ್ತೀನಿ, ಸತ್ತರೂ ಅವನ ಜೊತೆಗೆ ಇರ್ತೀನಿ.
ಎಷ್ಟು ವರ್ಷದಿಂದ ಲವ್ ಮಾಡ್ತಿದ್ರಿ?
ಐದು ವರ್ಷದಿಂದನೂ ನಾವು ಲವ್ ಮಾಡ್ತಿದ್ವಿ.
ಹ್ಞೂ.
ಅದಕ್ಕೋಸ್ಕರ ಮನೆಗೆ ಕಿರುಕುಳ ಆಯಿತು. ಹಂಗೆ ಹಿಂಗೆ ಸ್ವಲ್ಪ ಅಂದರೆ ಅವನಿಗೇನು ಕೆಲಸ ಇಲ್ಲ, ಅದರಿಂದ ಆಸ್ತಿ ಸ್ವಲ್ಪ ಕಮ್ಮಿ ಇದ್ರಿಂದ ನಮ್ಮ ಮನೆಗೆ ಹಿಂಜರಿತಿದ್ದಾರೆ ಅವನ ಜೊತೆ ಕೊಟ್ಟು ಮದುವೆ ಮಾಡೋಕ್ಕೆ.
ಇಬ್ಬರದು ಎಜುಕೇಷನ್ ಏನಾಗಿದೆ?
ಎಜುಕೇಷನ್ನು ನಂದು ಸೆಕೆಂಡ್ ಪಿ ಯು ಆಗಿದೆ, ಇಂಜಿನಿಯರಿಂಗ್ ಜಾಯ್ನ್ ಆಗಿದ್ದೀನಿ. ಅವ್ನು ಟೆಂತ್ ಆಗಿದೆ. ಅವ್ನು ಪೆಟ್ರೋಲ್ ಬಂಕಲ್ಲಿ ಕೆಲಸ ಮಾಡ್ತಿದ್ದಾನೆ. ಅವನದೇನು ತಪ್ಪಿಲ್ಲ, ನಾನೇ ಕರ್ಕೊಂಡೋಗಿದ್ದೀನಿ, ನಾನೇ ಮದುವೆ ಮಾಡ್ಕೊಂಡಿದ್ದೀನಿ. ನನಗೆ ಮನೆಗೆ ಇರೋಕ್ಕಾಗ್ತಿರ್ಲಿಲ್ಲ, ಅವ್ನು ಬಿಟ್ಟು ಇರೋಕ್ಕಾಗ್ತಿರ್ಲಿಲ್ಲ. ಅದಕ್ಕೋಸ್ಕರ ನಾನೇ ಕರ್ಕೊಂಡೋಗಿ ನಾನೇ ಮದುವೆ ಮಾಡ್ಕೊಂಬಂದಿದ್ವಿ ದೇವಸ್ಥಾನ ಹತ್ರ. ಅವನದೇನು ತಪ್ಪಿಲ್ಲ, ಯಾರ್ದು ಭಾಗಿಯಾಗಿಲ್ಲ. ನನ್ನ ಸ್ವ ಇಚ್ಛೆಯಿಂದನೇ ನಾನು ಮದುವೆ ಮಾಡ್ಕೊಂಡಿದ್ದೀನಿ.
ಈಗ ಇಲ್ಲಿ ಬಂದಿರೋದು ಏನಕ್ಕೆ?
ನಮ್ಮ ಮನೆಯಿಂದ ಬೆದರಿಕೆ ಹಾಕ್ತಿದ್ದಾರೆ ನಮ್ಮಿಬ್ರಿಗೂ. ಅದಕ್ಕೋಸ್ಕರ ಐಮಂಗಲ ಸ್ಟೇಷನ್ ಹತ್ರ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಬಟ್ ಅಲ್ಲಿ ಹೋಗಕ್ಕೆ ನಮಗೆ ನಂಬಿಕೆ ಆಗ್ತಿಲ್ಲ ಎಲ್ಲ ಪೊಲೀಸರ ಬಗ್ಗೆ. ಅದಕ್ಕೋಸ್ಕರ ಇಲ್ಲಿ ಎಸ್ ಪಿ ಹತ್ರ ಮಾತಾಡೋಗೋಣ ಅಂತ ಬಂದಿದ್ದೀವಿ. ಇಲ್ಲಿ ಕೇಳ್ಕೊಂಡು ಹೋಗ್ಬೇಕಾಗಿತ್ತು, ಅದಕ್ಕೆ ಬಂದಿದ್ದೀನಿ.
ನಿಮ್ಮ ಹೆಸರು, ಯಾವ ಊರಮ್ಮ?
ನನ್ನ ಹೆಸರು ಅಮೃತ, ರಾಮಜೋಗಿಹಳ್ಳಿ, ಸೊಂಡೆಕೆರೆ ಪೋಸ್ಟ್, ಹಿರಿಯೂರು ತಾಲೂಕು,
ಹ್ಞೂ, ನಿಮ್ಮೂರು?
ನಮಸ್ತೆ ಸರ್, ನನ್ನ ಹೆಸರು ಮಾರುತಿ.
ಚಿತ್ರದುರ್ಗ ಡಿಸ್ಟಿಕ್.
ನಾವು ಐದು ವರ್ಷದಿಂದ ಲವ್ ಮಾಡ್ತಾಯಿದ್ದೀವಿ. ಅವ್ರ ತಂದೆ ತಾಯಿಗೆ ಒಪ್ಪಿಗೆ ಇಲ್ಲ. ಅವಳನ್ನ ಡೈಲಿ ಹೊಡೆಯೋದು, ಬಡಿಯೋದು, ಟಾರ್ಚರ್ ಮಾಡೋದು, ಇದೇ ಥರ ಕಿರುಕುಳ ಕೊಡ್ತಿದ್ರು. ಅವಳು ಅದೇ ನಾನೇ ಬೇಕಂತ ಬಂದಳು. ನಾನು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದೆ. ಮೂರು ದಿನ ಹಾಸ್ಪಿಟ್ಲಲ್ಲೇ ಇದ್ದೆ. ನಾನೇ ಬೇಕು, ನಿನ್ನ ನೋಡಬೇಕು, ನಿನ್ನ ಬಿಟ್ಟಿರೋಕ್ಕಾಗ್ತಿಲ್ಲ, ಬಾ ಬೇಗ ಮದುವೆ ಆಗು ಅಂತಂದ್ಲು. ಅವಳೇ ಡಿಸ್ಚಾರ್ಜ್ ಮಾಡ್ಕೊಂಡು ಅವಳೇ ಕರ್ಕೊಂಡು ಹೋದ್ಲು. ಇದರಲ್ಲಿ ಯಾರ್ದು ಏನೂ ಇಲ್ಲ, ನಾವೇ ಸ್ವಇಚ್ಛೆಯಿಂದ ಮದುವೆ ಆಗಿದ್ದೀವಿ. ಯಾರ್ದು ತೊಂದರೆ ಇಲ್ಲ ಇಲ್ಲಿ. ಅವ್ರ ಅಪ್ಪ ಅವರಮ್ಮ ಅವರೇ ಎಲ್ಲ ಇದು ಪ್ರೆಷರ್ ಮಾಡ್ತಿದ್ದಾರೆ, ಹೊಡಿತೀವಿ, ಬಡಿತೀವಿ, ಕಡಿತೀವಿ ಅಂತ ಹೇಳ್ತಿದ್ದಾರೆ. ಯಾರ್ದೂ ಏನೂ ತೊಂದರೆ ಇಲ್ಲ ಸರ್, ನಾವೇ ಇಷ್ಟಪಟ್ಟು ಆಗಿದ್ದೀವಿ. ಭಾಳ ಕಿರುಕುಳ ಕೊಟ್ಬಿಟ್ಟಿದ್ದಾರೆ ಅವಳಿಗೆ, ತುಂಬ ಹೊಡೆಯೋದು ಬಡಿಯೋದು ಮಾಡಿದರು. ಅವಳು ಅದಕ್ಕೆ ಮನೆ ಬಿಟ್ಟು ನನ್ನ ಜೊತೆ ಬಂದಳು. ಹೋಗಿ ಮದುವೆ ಆಗಿ ಬಂದ್ವಿ.
ಏನಕ್ಕೆ ಅವ್ರ ಮನೇಲಿ ವಿರೋಧ ಏನಕ್ಕೆ ಮದುವೆಗೆ?
ಏನಿಲ್ಲ ಸರ್, ಇದೆ ಸರ್, ಏನಿಲ್ಲ, ಆಸ್ತಿ ಇಲ್ಲ, ಹಣ ಇಲ್ಲ, ಏನಿಲ್ಲ. ಇದೇ ಥರ ಒಂದು ಸ್ವಲ್ಪ ಕಿರುಕುಳ ಕೊಟ್ಟಿದ್ದಾರೆ.
ಹ್ಞೂ.
ಹೇಳಿದಾಳೆ ಇವಳು ಮನೇಲಿ ಮದುವೆ ಆಗ್ತೀನಿ ಅಂತ. ಇಲ್ಲ ಬೇಡ, ಒಪ್ಪಬೇಡ, ಹಂಗೆ ಹಿಂಗೆ ಅಂತ ಹೇಳಿ ಮನೇಲಿ ಹೊಡೆದಿದ್ದಾರೆ. ಹೊಡೆದು ಭಾಳ ತುಂಬ ಹೊಡೆದಿತ್ತು. ಅದಕ್ಕೆ ಅವಳು ನನಗೆ ಇರೋಕ್ಕಾಗ್ತಿಲ್ಲ, ನಿನ್ನ ಜೊತೆ ಬರ್ತೀನಿ, ಕರ್ಕೊಂಡು ಹೋಗು ಅಂತಂತಂದ್ಲು. ನಾನು ಹಾಸ್ಪಿಟ್ಲಲ್ಲಿ ಇದ್ದೆ, ಮೂರು ದಿನ ಅಡ್ಮಿಟ್ ಆಗಿದ್ದೆ. ಅದಕ್ಕೆ ಇವಳೇ ಬಂದು ಬಾ ಮದುವೆ ಆಗು ನನ್ನ, ನನ್ನ ಕೈಲಿ ಇರೋಕ್ಕಾಗ್ತಿಲ್ಲ, ನಮ್ಮ ಅಪ್ಪ ಅಮ್ಮ ಟಾರ್ಚರ್ ಭಾಳ ಆಗಿದೆ, ಹೊಡಿತೀನಿ, ಬಡಿತೀನಿ, ಕಡಿತೀನಿ, ಸಾಯಿಸ್ತೀನಿ ಅಂತ ಬೆದರಿಕೆ ಹಾಕ್ತಿದ್ದಾರೆ. ಇವಾಗಲೂ ಕೂಡ ಅವಳಿಗೆ ಬಾ ತುಂಬ ಬೆದ.